ನೋಡಿ ಗೈಸ್, ಏನೋ ಅವರಪ್ಪ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡೋರೆ, ಏನೋ ಗೊತ್ತಿಲ್ಲ. ಸರ್ಪ್ರೈಸ್ ಅಲ್ವಾ ಸರಿ? ಏನು ಓಪನ್ ಮಾಡು.
ಓಪನ್ ಮಾಡಿ ಇಲ್ಲಿಂದ.
ಏ ಏನು ಸರಿ, ಖುಷಿ ಖುಷಿ ಆಯ್ತಾ ಸರಿ? ಖುಷಿ ಆಯ್ತಾ? ಕೊಡು, ಅವಳ ಕೈಲಿ ಕೊಡು, ಬಿಡಿಲಿ. ಒಯ್ದು ಜೀಪು, ಇದು ಇದು ಜೀಪೆ ಅನ್ಸುತ್ತೆ. ಎಲ್ಲ ಒಂದೇ ಥರ ಇದಾವ. ಇದೇನೋ ಕಾರು.
ಇದು ಚೆನ್ನಾಗೈತೆ ಇದು.
ಇಲ್ಲಿ ಬಿಡು, ಇಲ್ಲಿ ಅಲ್ಲೇ ಇರು ಸರಿ, ಸೈಡಿಗಿಡು ಬಿಡು, ಇರು. ಓ ಮುಂದೆ ಬರುತ್ತೆ ಮೇಡಮ್.
ವಾವ್!
ಖುಷಿ ಆಯ್ತಾ? ಬಿಡು, ಹಂಗಂದು ಬಿಡು ಸರಿ. ನೋಡಿ ಹಿಂಗೆ ನೋಡು. ಏ
ವಾವ್!
ಬಿಡು, ಹಂಗಲ್ಲ ಕಣಮ್ಮ, ಹಿಂಗೆ ನೋಡು, ಹಿಂಗೆ ಹಿಂಗೆ ಅಂದು ಹಿಂಗೆ ಬಿಡ್ಬೇಕು. ಬಂದು ಬಂದು ಬಂತು ಸರಿ ಅದ್ರಾಗೆ.
ವಾವ್! ನೋಡಿ ಎಷ್ಟು ಚೆನ್ನಾಗಿದೆ.
ಸರಿ, ಖುಷಿ ಆಯ್ತಾ? ಹಲೋ ಮೇಡಮ್, ಸರಿ ಖುಷಿ ಆಯ್ತಾ? ಪಪ್ಪ ಸರ್ಪ್ರೈಸ್ ಗಿಫ್ಟ್ ಕೊಡ್ಸೈತೆ. ಏ ಇಲ್ಲಿ ನೋಡ್ಕ, ಇಲ್ಲಿ ನೋಡು. ಖುಷಿ ಆಯ್ತಾ ನಿಂಗೆ? ಅವಳಿಗೆ ಫುಲ್ ಖುಷಿ ಗೈಸ್, ಮುಳುಗೋಗ್ಬಿಟ್ಟು ಅವಳು ಇದ್ರಲ್ಲೇ. ನಮಗೂ ಹೇಳಿಲ್ಲಪ್ಪ ಅವರಪ್ಪ ಏನೋ ಗಿಫ್ಟ್ ಬುಕ್ ಮಾಡಿದ್ದೀನಿ ಅದು ಇದು ಅಂತ ಫ್ಲಿಪ್ಕಾರ್ಟಲ್ಲಿ. ಇವಾಗ ಬಂದರೆ ಏನೋ ಏರ್ ಸಿರಮ್ಮು ನೋಡು ಅಂತ ಅಂದರು. ಇದು ನೋಡಿದ್ರೆ ಸರ್ಪ್ರೈಸ್ ಗಿಫ್ಟ್ ಮಗಳಿಗೆ. ಖುಷಿನಾ? ಹ್ಯಾಪಿನಾ? ಹ್ಯಾಪಿ ಮತ್ತು ಹ್ಯಾಪಿ. ಪಪ್ಪಗೆ thanks ಹೇಳು. ಹಂಗೆ ವೀಡಿಯೋದಲ್ಲಿ ಹೇಳು, ವೀಡಿಯೋ ನೋಡುತ್ತೆ. Thank you ಪಪ್ಪ ಅನ್ನೋ. Thank you ಪಪ್ಪ. ಇನ್ನೊಂದ್ಸಲ ಹೇಳು. ಏನಮ್ಮ?
Thank you, Papa. I love you, Papa.
O thank you papa, I love you papa. ಏ ಹೆಂಗೆ ಹೇಳ್ತಾಳೆ ಖುಷಿಯಿಂದ, ನಾಚಿಕೆ ಆಗೋಯ್ತು ಮಗಳಿಗೆ. I love you papa, thank you papa ಅಂತೆ. ಓಕೆ, ಆಟ ಆಡು. ಸರಿ, ಇದು ಯಾವ್ಯಾವ ಕಲರ್ ಹೇಳು?
Red color, blue purple, purple, orange, orange,
ಇದು ಬ್ಲೂ ಕಲರ್, ಹಾಂ purple, orange, red, green.
green.
ಓಕೆನಾ? ಹ್ಯಾಪಿನಾ? ಖುಷಿನಾ?
Happy.
ಅಲ್ಲ ಅಲ್ಲ, ಇದು purple, ಹಾಂ red, green.
Blue, purple, orange, red, green.
Okay, ನಾಲ್ಕು ನಿನಗೆ. ಎಂಜಾಯ್.
ಏ ಏ ನಿಧಾನ ನಿಧಾನ. ಸರಿ, ಕಿರ್ಚಾಡ್ಕೊಂಡು ಆಟ ಆಡ್ಬಾರ್ದು. ಖುಷಿ ಆಯ್ತಾ? ಖುಷಿ ನೋಡಿ ಗೈಸ್, ಅವಳು ಹೆಂಗೆ ಆಟ ಆಡ್ತಾವಳೆ. ಬಡು ಬಿಡು ಜನ ಅವಳಿಗೆ. ನಿಧಾನ. ಏ ಸೂಪರ್ ಅಲ್ಲ ಸರಿ? ಈಗ ಚರಿಗೆ ಬಂತು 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 ಬಂತು. ಕಿರ್ಚಾಡ್ಬಾರ್ದು. ಅವಳು ಖುಷಿ ನೋಡಿ ಗೈಸ್, ಈ ಖುಷಿಗಿಂತ ದುಡ್ಡೇನು ಮುಖ್ಯ ಅಲ್ಲ ಅಲ್ಲ. ಅವಳು ಎಷ್ಟು ಖುಷಿ ಅವಳು. ಪಪ್ಪಗೆ thanks ಹೇಳ್ಬೇಕು. ಸರ್ಪ್ರೈಸ್ ಇದೆ, ಸರ್ಪ್ರೈಸ್ ಸರ್ಪ್ರೈಸ್ ಚರಿಗೆ. ಸೂಪರ್ ಅಲ್ಲ ಮಗಳೇ? ನನ್ನ ಮಗಳು ಮೆಹಂದಿ ಹಚ್ಚಿಸ್ಕೊತಾಳೆ ಹಬ್ಬಕ್ಕೆ ಅಲ್ವಾ ಮಗಳೇ? ನೋಡಿ ಹಿಂಗೆ ಹಚ್ಚೋಡ್ದಿ, ಹಿಂಗೆ ತಿರ್ಗಿಸು. ಹಾಂ ನೋಡಿ ಗೈಸ್, ಈ ಕಡೆದು ಹಿಂಗೆ ತಿರುಗಿಸು ಮಗಳೇ, ತೋರಿಸು. ಹಾಂ ತೋರಿಸು, ಎರಡು ಹೊಟ್ಟೆ ತೋರಿಸು. ನೋಡಿ ಗೈಸ್, ನನ್ನ ಮಗಳೇ ಎಷ್ಟು ನೀಟಾಗಿ ಮೆಹಂದಿ ಹಚ್ಚಿಸ್ಕೊಂಡವಳೆ ಅಲ್ವಾ ಮಗಳೇ? ಹಿಂಗೆ ತಿರುಗಿಸು ಮಗಳೇ, ಉಲ್ಟ ತಿರುಗಿಸು. ನೋಡಿ ಗೈಸ್, ಮೆಹಂದಿ ಹಚ್ಚುತ್ತಾ ಇದ್ದೀನಿ. ಅವಳಿಗೆ ಮೆಹಂದಿ ಅಂದರೆ ತುಂಬ ಇಷ್ಟ. ಬೇರೆ ಮಕ್ಕಳು ಥರ ಎಲ್ಲ ಅಳಿಸ್ಕೊಳಲ್ಲ ಅವಳು, ನೀಟಾಗಿ ಇಟ್ಕೊತಾಳೆ ಅಲ್ವಾ ಮಗಳೇ? ಅದು ನೀಟಾಗಿ ಮೇಂಟೈನ್ ಮಾಡುತ್ತೆ. ಬೆಳಿಗ್ಗೆ ಹತ್ತಿದ ಮೇಲೆ ಹೆಂಗೆ ಅಂತ ತೋರಿಸ್ತೀನಿ ಗೈಸ್, ಎಷ್ಟು ಚೆನ್ನಾಗಿ ಹಚ್ಚಿಸ್ಕೊತಾಳೆ ಅಂತನಾ. ಎಷ್ಟು ಚೆನ್ನಾಗಿ ಹಚ್ಚಿದ ಮೇಲೆ ಚೆನ್ನಾಗಿ ಇಟ್ಕೊತಾಳೆ ನನ್ನ ಮಗಳು ನೀಟಾಗಿ. ಸೊ ಹಂಗಾಗಿ ಸಿಂಪಲಾಗಿ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಎಲಿಗೆಂಟಾಗಿ ಅಂತ. ಅಲ್ವಾ ಮುದ್ದಮ್ಮ? ಸೂಪರ ಇಷ್ಟ ಆಯ್ತಾ ನಿನಗೆ? ಸೂಪರು. ಹಂಗೆ ಇಟ್ಕೋಬೇಕು.
ಅಕ್ಕೋಡು ಚೆನ್ನಾಗೈತೆ,
ಅಕ್ಕಗೂ ಹಚ್ಕೊಡ್ತೀನಿ.
ಅಕ್ಕೋಡು ಸೂಪರ್ ಐತೆ.
ಹಾಂ, ಏ ನೀನು ಹಿಂಗೆ ಮಡಿಸ್ಬೇಡ, ಹಿಂಗೆ ಹಂಗೆ ಇಟ್ಕೋಬೇಕು. ಸುಮ್ಮನೆ ಇಟ್ಕ ಆಯಿತಾ? ಹಂಗೆ ಇಟ್ಕ, ನಾನು ಹಿಂಗೆ ಹಚ್ಚುತ್ತೀನಿ. ನೋಡಿ ಗೈಸ್, ಈ ನಮ್ಗೆ ಈ ವಯಸ್ಸಲ್ಲಿ ಮೆಹಂದಿ ಹೆಂಗೆ ಇಟ್ಕೋಬೇಕು ಅಂತ ಗೊತ್ತಿಲ್ಲ. ಕೆಲವೊಂದು ಮಕ್ಳುಗಳು ನೀಟಾಗಿ ಇಟ್ಕೊಳಲ್ಲ ಮೆಹಂದಿನ ಈ ವಯಸ್ಸಲ್ಲಿ. ಮೂರು ವರ್ಷಕ್ಕೆ ನನ್ನ ಮಗಳು ಎಷ್ಟು ನೀಟಾಗಿ ಇಟ್ಕೊತಾಳೆ ಅಂತ ಮೂರು ವರ್ಷಕ್ಕೇ ಒಂದು ಸ್ವಲ್ಪನೂ ಹೋಗಿಸ್ಕೊಳಲ್ಲ, ನೀಟಾಗಿ ಇಟ್ಕೊತಾಳೆ. ಮತ್ತು ಅದು ಒಣಗೋರ್ಗು ಕೈ ಆ ಕಡೆ ಈ ಕಡೆ ಇದು ಮಾಡಲ್ಲ, ಚೆನ್ನಾಗಿ ಇಟ್ಕೊತಾಳೆ ಗೈಸ್. ಅದಕ್ಕೆ ನನ್ನ ಮಗಳಿಗೆ ಹಬ್ಬಕ್ಕೆ ಮೆಹಂದಿ ಹಾಕ್ತಾಯಿದ್ದೀನಿ. ಸರ್ಪ್ರೈಸಾಗಿ ಅವರಪ್ಪ ಬೇರೆ ಆಟ ಸಾಮಾನು ಬುಕ್ ಮಾಡಿದರು, ಅದೇ ಖುಷಿಯಿಂದ ಮೆಹಂದಿ ಬೇರೆ ಹಾಕಿಸ್ಕೊತಿದ್ದೆ ಅಲ್ವಾ ಮಗಳೇ? ಖುಷಿ ಆಯ್ತಾ ನಿನಗೆ? ಫಸ್ಟು ನೋಡಿ ಮೆಹಂದಿ ಹಾಕ್ಬೇಕಾದ್ರೆ ಕಮೆಂಟ್ ಮಾಡಬೇಡಿ ಗೈಸ್, ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬಾರ್ದು ಅಂತ. ಫಸ್ಟು ನಾನು ಹಾಕ್ಕೊಂಡು ಟೆಸ್ಟ್ ನೋಡಿ, ಓಕೆ ಈ ಮೆಹಂದಿಯಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಅಂದಮೇಲೆ ನಾನು ಹಾಕತ್ತಿರೋದು ಗೈಸ್. ಡೈರೆಕ್ಟ್ ಅವಳಿಗೆ ಯಾವಾಗಲೂ ಹಾಕಲ್ಲ ನಾನು ಡೈರೆಕ್ಟಾಗಿ. ಫಸ್ಟು ನಾನು ಹಾಕೊಂಡು ನೋಡಿ ಆಮೇಲೆ ಅವಳಿಗೆ ಹಾಕೋದು ನಾನು. ಯಾವಾಗ ಹಚ್ಬೇಕಾದ್ರೂ ಅಷ್ಟೇ, ಫಸ್ಟು ನಾನು ಹಾಕೊಂಡು ನೋಡಿ ಒಂದು ಸ್ವಲ್ಪ, ಆಮೇಲೆ ಅವಳಿಗೆ ಹಾಕ್ತೀನಿ ಗೈಸ್. ನಾನು ಡೈರೆಕ್ಟಾಗಿ ಅವಳಿಗೆ ಹಾಕಲ್ಲ ನಾನು. ನೋಡಿ ಚೆನ್ನಾಯ್ತಾ? ಹಿಂತಿರುಗಿ ಮುಗ್ದೆ. Wow, beautiful, super super. ಹಂಗೆ ಇಟ್ಕೋಬೇಕು ಮಗಳೇ, ಓಕೆನಾ? ಕಾಲಿಗೆ ಬೇಕಾ? ಕಾಲಿಗೆ ಬೇಕಾ? ಹತ್ಲಾ? ಓ ಮತ್ತು ಕಳ್ಳ ಹತ್ತೀನಿ. ಇರಿ ಗೈಸ್, ನನ್ನ ಕಳ್ಳ ಕೃಷ್ಣಗೆ ಕಾಲಿಗೆ ಮೇಕ್ ಬೇಕಂತ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಗೈಸ್ ಕಾಲಿನ ಮೆಹಂದಿ ನನ್ನ ಮಗಳು ರಾಜ್ಕುಮಾರಿ ಅಲ್ವನವ? ರಾಜ್ಕುಮಾರಿನ ನೀನು ಕಳ್ಳ.
ಈಗ
ಹಾಂ,
ಈಗ
ಈಗ ಹಾಕೋದು ಹಾಕೊಡ್ಲ? ತೋರಿಸಿ ಇವಾಗ ಮೆಹಂದಿ ಹೆಂಗೈತೆ ಅಂತ. ಹಿಂಗೆ ಹಿಂಗೆ ಹಿಂಗೆ. ಹಾಂ, ವೆರಿ ಗುಡ್ ರಾಜ್ಕುಮಾರಿ ಇದು. ನೋಡಿ ಗೈಸ್, ಚೆನ್ನಾಗಿದೆಯಾ ಮೆಹಂದಿ? ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಕಾಲಿಗೂ ಸಿಂಪಲಾಗಿ ಹಾಕಿದ್ದೀನಿ. ಅವಳು ಇಟ್ಕೋತಾಳೆ, ಹೋಗಿಸ್ಕೊಳಲ್ಲ. ಹೆಂಗೆ ಹತ್ತಿದೆ ಅಂತ ಬೆಳಗ್ಗೆಗೂ ತೋರಿಸ್ತೀನಿ ಅಲ್ವಾ ಮಗಳೇ? ಖುಷಿ ಆಯ್ತಾ ನಿನಗೆ? ಚೆನ್ನಾಯ್ತಾನೆ ಜಾನು?
ಹ್ಞೂ
ಇವಾಗ ಜಾನುಗೆ ಹಾಕ್ಕೊಡ್ಬೇಕು ಅಲ್ವಾ ಮುದ್ದು? ನೀನು ಹಿಂಗೆ ಕುತ್ಕೋತೀಯ ಬಂಗಾರಿ?
ಹ್ಞೂ ಜಗು ಹ್ಞೂ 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 ಹ್ಞೂ
ಹಾಂ, ಇವಾಗ ನಾನು ಅಕ್ಕೋಗೆ ಹಾಕ್ಕೊಡ್ತೀನಿ, ಹಿಂಗೆ ಕುತ್ಕ, ಸ್ವಲ್ಪ ಡ್ರೈ ಆಗಲಿ, ಓಕೆನಾ? ಮಮ್ಮಗೆ thanks ಹೇಳಲ್ವಾ?
Thanks ಅಮ್ಮ.
Thanks ಅಂತೆ ಬಂಗಾರಿ. ಇಲ್ಲಿಗೆ ಬೇರೆ ಎಕ್ಸ್ಟ್ರಾ ಡಿಸೈನ್ ಮಾಡಿಸ್ಕೊಂಡು ಈಗ ಚೆನ್ನಾಗಿ ಕಾಣಿಸ್ತಿದಲ್ವಾ ಮಗಳೇ?
ಹ್ಞೂ
Super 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 super. ಹತ್ತತ್ರ ಇಡಿ ಮಗಳೇ ಕೈನ. ಓ ಸೂಪರ್, ಕಾಲು ಕೈಯೆಲ್ಲ ನನ್ನ ಮಗಳದು ಅಲ್ವಾ ಮುದ್ದಮ್ಮ? ಖುಷಿ ಆಯಿತಾ? ಓಕೆ, ಹಂಗೆ ಇಟ್ಕೊಳ್ಳಿ, ಅಕ್ಕಗೆ ಹಾಕ್ಕೊಡ್ತೀನಿ. ಓಕೆ, ಹಾಂ. ಎಂತೈತವ ಪಪ್ಪ?
ನೋಡಿ ಆಗುತ್ತು.
ಪಪ್ಪಗೆ ಬಿಡಕ್ಕೆ ಬರ್ತಾ ಇಲ್ವಾ?
ನೋಡಿ
ಅಯ್ಯೋ, ಉಲ್ಟಾ ಪಲ್ಟಾ ಬಿಟ್ಟದ ಹಂಗೆ ಹೇಳ್ಕೊಡ್ತೀಯಲ್ಲ ಪಪ್ಪ ನೀನು.
ನೋಡಿ
ಹಾಂ, ಹೆಂಗೆ ಹಂಗೆ ಬಿಡೋದು?
ಗಾಡಿ ಒಯ್ದಿಬೋದು ಮಾಮಿ.
ಏ, ಒದಿಬಾರ್ದು ಮಾಮಿ, ಪಪ್ಪ ಬುದ್ಧಿ ಇಲ್ಲ ಅಲ್ವಾ? ಹಾಂ, ಬಿಡು ಸಾಕು. ಓ ಯಪ್ಪೋ, ಮೆಹಂದಿ ತೋರ್ಸಚ್ಚರಿ. ಅಳಿಸ್ಕೊಂಬಿಟ್ಲು ಸುಬ್ಬಮ್ಮ. ಕಾಲಿಂದು ಕಾಲಿಂದು ಪರವಾಗಿಲ್ಲ, ಚೆನ್ನಾಗತ್ತೆ. ಕಾಲಿಂದ ಬೇಗನೆ ತೊಳೆದ್ಲು, ಕೈಯಿಂದ ಬೇಗನೆ ಫಸ್ಟ್ ಕಾಲಿಂದ ತೊಳೆದು ಒಂದು ಹತ್ತು ನಿಮಿಷ ಕೈಯಿಂದ ವಾಶ್ ಮಾಡಿಬಿಟ್ಲು ಗೈಸ್. ನೋಡಿ ಗೈಸ್, ಈ ಥರ ಹಾಕೊಂಡಿದ್ದೀನಿ ಮೆಹಂದಿ. ಅವ್ವ ಸುಮ್ಮನೆ ರುಚರಿ. ನೋಡಿ, ಸಿಂಪಲಾಗಿ ಹಾಕೊಂಡಿದ್ದೀನಿ ಈ ಥರ. ಚೆನ್ನಾಗಿದೆಯಾ? ಇವಾಗ ಬಲ್ದ ಕೈಗೆ ನಮ್ಮ ಯಜಮಾನ್ರು ಹಾಕ್ಕೊಡಿ ಅಂತಿದ್ದೀನಿ. ಅವರು ಹೆಂಗೆ ಹಾಕ್ಕೊಡ್ತಾರೆ ಏನು ಅಂತ ಅದು ಗೊತ್ತಿಲ್ಲ. ನನ್ನ ಮಗಳದ್ದು ಚೆನ್ನಾಗತ್ತೈತೆ, ತೋರ್ಸು ಸರಿ. ಇಲ್ಲಿ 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 ಗಿಡಿ. ನೋಡಿ ಗೈಸ್, ಸೂಪರ್ ಸೂಪರ್. ಇನ್ನು ನಾಳೆಗೆ ಇನ್ನೂ ಚೆನ್ನಾಗಿ ಕಲರಾಗತ್ತಿರುತ್ತೆ. ನಾಳೆಗೆ ನಂದು ಹೆಂಗೆ ಹತ್ತೈತೆ ಅಂತ ತೋರಿಸ್ತೀನಿ.
ನಾನು ಅಟ್ಟಕ್ಕೆ
ನೋ ಇರು ಒಂದು ನಿಮಿಷ ಸಾಕಿನ್ನೆಲ್ಲೂ ಹಾಕ್ಬಿಡಲ್ಲ, ಬಳೆ ಹಾಕಿದ್ದೀನಿ ತಾನೆ, ಹಾಕ್ಬೇಡ ಮತ್ತು. ನೋಡಿ ಗೈಸ್, ಇಲ್ಲೆಲ್ಲ ಹಾಕ್ತವಳೆ. ಚೆನ್ನಾಗಿದೆಯಾ? ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ಕೊಡು ಇಲ್ಲಿ ಹೀಗೆ ಹಾಕ್ತೀನಿ.
ಗೌರಿ ಹಬ್ಬ ಜೋರೋ ಜೋರೋ ಮೆಹಂದಿ ಹಾಕೊಂಡು
ದೊಡ್ಡ ದೊಡ್ಡ
ಜೋರೋ ಜೋರೋ. ಹೆಂಗೆ ನಮ್ಮ ಮನೆ ಮನೆ ಬಿಡಿಸ್ತವ್ರೆ. ಇದು ನನ್ನ ನನ್ನ ಮಗಳ ಥರ ಬಿಡಿಸಿ ಅಂದರೆ ಇದನ್ನು ಮೆಹಂದಿ ಬಿಡಿಸೋ ಹುಟ್ಟ ಇದು. ಹ್ಞೂ ನೋಡಿ, ಸುಮ್ಮನಿರ್ಚರಿ.
ನೋಡಿ ನಿಂಗೆ
ಹಾಂ, ಏನು ಮಾಡ್ತೈತೆ ಚರಿ ಪಪ್ಪ?
ಇರು.
ನಿಂಗೆ.
ಇರು ಇರು, ಫಸ್ಟ್ ನನಗೆ ಹಚ್ಲಿ ಪಪ್ಪಗೆ, ಆಮೇಲೆ ನೀನು ಹಚ್ಚುವಂತೆ.
ಹಚ್ಚುವಂತಿರು.
ಸರಿ ಪಪ್ಪ, ನಂಗೆ ಏನೇನೋ ಬಿಡಿಸ್ತೈತಿರೇ. ಇದೆಂಥದ್ದು ನೋಡ್ತೀನಿ. ಅದು ಒಂದು ಮನೆ ಆಯಿತು, ಅದೇನೋ ಗೆರೆ ಆಯಿತು, ಇದೇನೋ ಬಿಡಿಸ್ತೈತಿರು. ಏನು ಇದೇನು ಪಪ್ಪ? ಹಾಂ
ಎಲ್ಲಿ ಚರಿ?
ಇರು ಸರಿ, ಇಂಟ್ರೆಸ್ಟಾಗಿ ಏನೋ ಬಿಡಿಸ್ತೈತೆ. ಏನು ಬಿಡಿಸ್ತೈತೆ ಪಪ್ಪ ಇದನ್ನು? ನೀನು ಯಾಕೆ ಜಿಟ್ ಕೀಳ್ತಾ ಇದೆಯಾ? ಹಾಂ ಮರನಾ, ಫ್ಲವರಾ, ಏನು ಪಪ್ಪ ಅದು? ಹಾಂ ಸೂರ್ಯನ ಬಿಡಿಸ್ತಾ ಇದೆಯಾ? ನೋಡಿ ಗೈಸ್, ಏನು ಅಂತಲೂ ಹೇಳಿಸ್ತಾ ಇಲ್ಲ. ಒಟ್ಟೆ ನನ್ನ ಕೈಗೆ ragole ಬಿಡ್ತಾವ್ರೆ, ಅವ್ರು ಮೆಹಂದಿ ಬಿಡ್ತಾ ಇಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಈಜುತ್ತವ್ರೆ. ಹಾಂ ನಾನೆಲ್ಲೋ ಬಿಡ್ತಾರೇನೋ ಚೆನ್ನಾಗಿ ಅಂತ ಅಂದ್ಕೊಂಡೆ. ಇದು ಯಾಕೋ ಬ್ಲರ್ ಬ್ಲರ್ ಆಯ್ತೈತೆ, ಫೋಕಸ್ ಆಗ್ತಿಲ್ವಲ್ಲ. ನೋಡಿ ಗೈಸ್, ಇದು ಮೆಹಂದಿ. ಇದೆಂಥದ್ದು ಗೊಂಬೆನಾ? ಹಾಂ ಚರಿಗೆ ಕಾರ್ಟೂನ್ ಬಿಡಿಸ್ಕೊಡ್ತಾಯಿದ್ದೆ ನನ್ನ ಕೈಯಲ್ಲಿ. ಏನಪ್ಪ ಸರಿ ಪಪ್ಪ ಏನು ಬಿಡಿಸ್ಕೊಡ್ತೈತವ ನಿಂಗೆ
ಹ್ಞೂ ನನಗೆ ಹಾಕೊಂಡು
ಕಾರ್ಟೂನು? ನನ್ನ ಕೈಯಲ್ಲಿ ಬೇರೆ ಇನ್ನೆಲ್ಲೂ ಜಾಗ ಸಿಗಲಿಲ್ಲ.
ಇಲ್ಲಿ ಹಾಕೊಂಡು ಇಲ್ಲಿ ಹಾಕೊಂಡು
ಹಾಂ ಅದೇ ಬೇರೆ ಎಲ್ಲೂ ಜಾಗ ಸಿಗಲಿಲ್ಲ ನಿಮಗೆ, ನನ್ನ ಕೈಯೇ ಸಿಕ್ಕಿದ್ದು. ಅದೇ ರಾತ್ರಿ ಎಷ್ಟು ಒಂದು ಗಂಟೆ ಆಯ್ತಾ? ಒಂದು ಗಂಟೆಲಿ ನೋಡಿ ಗೈಸ್ ಫುಲ್ಲು ಎಂಥದ್ದಿದ್ರು ಉಂಡು ಚಂದ್ರನ ಸೂರ್ಯನ, ರಾತ್ರಿ ಸೂರ್ಯ ಬತ್ತಾನ? ಹೋಗ್ಲಿ, ಅದು ಏನು ಅಂತ ಹೇಳ್ಬಿಟ್ಟು ಬಿಡ್ಸಯ್ಯ. ಹಾಂ
ಕುಡಿಯೋಣ ಕುಡಿಯೋಣ ಅಯ್ಯೋ. ಹಾಂ ಕುಡಿಯೋಣ
ಎಂಥದ್ದು ಸೂರ್ಯ? ನಂಗೇನು ಗೊತ್ತು, ನೀನೇ ಕೇಳು ನಿಮ್ಮ ಪಪ್ಪನ.
ಕುಡಿಯೋಣ ಪಾಪಯ್ಯೋ.
ಹಾಂ
ಮತ್ತೆ ಇನ್ನೇನಿದು ಇದು?
ಏನಿದು?
ನನಗೇನು ಗೊತ್ತು?
ಹಾಂ ಗೊತ್ತಿಲ್ಲದೇ ಬಿಡಿಸ್ತಾ ಇದೀಯಾ?
ಹಾಂ
ಸರಿ, ಬೇಕಿತ್ತು ನಂಗೆ ಇದು ಕೈ ಕೊಟ್ಬಿಟ್ಟು ನನ್ನ ಕೈ ಹಾಳು ಮಾಡ್ಕೊಳೋದು ಬೇಕಿತ್ತು ನಾನು, ಅಲ್ವಾ?
ನಿಂಗೆ ನಿಂಗೆ ಹ್ಞೂ
ಓಕೆ ಗೈಸ್, ಫುಲ್ ಎಲ್ಲ ಆದಮೇಲೆ ಹೆಂಗೆ ಬಿಡಿಸ್ತಾರೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಇಬ್ಬರು ಸೇರ್ಕೊಂಡು ನನ್ನ ಕೈಯ ಹೆಂಗೆ ಬಿಡ್ತಾವ್ರೆ. ಹ್ಞೂ ಏನು ಇಂಟ್ರೆಸ್ಟು ಅಂತೀರಾ, ಮಾತು ಸಹ ಆಡ್ತಾ ಇಲ್ಲ.
ದಾಡು
ಇರು ಸರಿ, ಎಳಿಬೇಡ ನನ್ನ ಕೈನ, ಯಾಕೆ ಎಳಿಬೇಡ ಇರು. ಅದೇನು ಬಿಡಿಸ್ತಾರೋ ನೋಡ್ತಾ ಇದ್ದೀನಿ ನಾನುವೇ. ಹಾಂ ಗಾಳಿಪಟ ಕರೆಕ್ಟಾಗಿ ಹೇಳು ಪಪ್ಪ, ಏನು ಬಿಡಿಸ್ತಾ ಇದೆಯಾ?
ಗಾಳಿ ಬಿಟ್ಟ.
ಹಾಂ ಓಕೆ ಗೈಸ್, ಇರಿ ತೋರಿಸ್ತೀನಿ ಆಮೇಲೆ. ಹಾಕಿರೋದು ಇದು ನಾನು ಹಾಕಿರೋದು ಯಾವ್ದು ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನೋಡಿ ಈ ಕಡೆ ಏನಿಲ್ಲ. ಯಾವ್ದು ಚೆನ್ನಾಗೈತೆ ಗೈಸ್? ಯಾವ್ದು ಸೂಪರ್ ಐತೆ ಪಾಪ? ಹಾಂ, ಯಾವ್ದು ಚೆನ್ನಾಗೈತೆ ಗೈಸ್ ನೋಡಿ. ಇದರಲ್ಲಿ ಮರ, ಗಿಡ, ಕೊಂಬು, ಮನೆ, ಇದನ್ನೇ ಎಲ್ಲ ಬಂದವು. ಶಿಲ್ಪಿ ಊದ್ಬಾರ್ದು ಇಷ್ಟೊತ್ತಲ್ಲಿ.